Do ba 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 do do ba do boo do a boo ba do do ba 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 do do ba do boo do a boo ba do.
Wow, cute. ಯಾಕೆ ಈಗ ಬರ್ಲ? So beautiful. Hi ಮಾಡು, say hi. Hi hi ಮಾಡಿ, ಇನ್ನೊಂದ್ಸರಿ ಮಾಡು. Hi. Hello guys, welcome back to my YouTube channel. ಹಾಂ, ನಿಮಿಷ ವಿಡಿಯೋ ಮಾಡ್ಬಿಡ್ತೀನಿ. Hi guys, welcome back to my YouTube channel and Nannaputtaloka YouTube ಚ ಇದು ನಮ್ಮ ಮನೆಯಲ್ಲಿ ಸಮಸ್ಯೆ ಅಂದರೆ ಇದೆ. Welcome back to my YouTube channel and Nannaputtaloka YouTube ಚಾನಲ್ಗೆ ಸ್ವಾಗತ, ನಿಮ್ಮೆಲ್ಲರಿಗೂ ಸುಸ್ವಾಗತ. ಆ್ಯಂಡ್ ಇವತ್ತಿನ ವ್ಲಾಗ್ ಬಂದು ಗೌರಿ ಹಬ್ಬದ shopping ವ್ಲಾಗ್ ಆಗಿರುತ್ತೆ. ಇವತ್ತಿನ ವ್ಲಾಗ್ ಬಂದು ಗೌರಿ ಹಬ್ಬದ shopping ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಸಿಂಪಲ್ ಆಗಿ shopping ಮಾಡ್ತಾ ಇದ್ದೀನಿ. ಅರ್ಶಿನ ಕುಂಕುಮಕ್ಕೆ ಕೊಡೋಕ್ಕೆ ಕೆಲವೊಂದು ಸ್ಯಾರೀಸ್ ಎಲ್ಲ ಬೇಕು. ಒಂದು ಫಂಕ್ಷನ್ ಇದೆ, ಫಂಕ್ಷನ್ ಮುಗಿಸ್ಕೊಂಡು ಮತ್ತೆ shopping ಹೋಗುವಂಥದ್ದು. ಆ್ಯಂಡ್ ಆ್ಯಂಡ್ shopping ಮುಗಿಸ್ಕೊಂಡು ಹಾಗೆ ಲೀಲಕ್ಕ ಮನೆಗೆಲ್ಲ ಹೋಗಬೇಕು. ಆ್ಯಂಡ್ ಅಲ್ಲೊಂದು ಪುಟಾಣಿ ಗಿಣಿ ಮರಿ ಇದೆ, ಲವ್ ಬರ್ಡ್ಸ್ ಇದೆ, ಅದ್ರದ್ದು ಕೆಲವೊಂದು ಗ್ಲಿಮ್ಸ್ ಎಲ್ಲ ಇದೆ. ಕ್ವಿಕ್ಕಾಗಿ ಹೋಗಿ ನೋಡ್ಕೊಂಡು ಬನ್ನಿ. ಮತ್ತೆ ಏನೇನು ಶಾಪ್ ಮಾಡಿದೆ, ಯಾವ ಥರ ಸಾರಿ ಸ್ಯಾರಿ ತಗೊಂಡೆ ಅಂತ ನಿಮಗೆ ನೋಡಿಸ್ತೀನಿ. Let's get start the vlog. ವ್ಲಾಗೇ ಮಾಡಿಲ್ಲ. Welcome back. ಬಾ ಈ ಕಡೆ ಬಾ, ಇಲ್ಲಿ ಕೈಲಿ ಬಾ, ಕೈ ನಾವಿಬ್ರು ಓಡೋಣ. ಬರ್ಲಾ?
ಹ್ಮ್.
ರೆಡಿ, ಒನ್ ಟೂ ತ್ರೀ ಓಡೋಣ ಪಪ್ಪ ಹತ್ರಕ್ಕೆ. ಒನ್ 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 ಹಿಂದೆ ಗಿಂತ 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 ಹೋಗೋಣ. Ready, one two three go. ಈ ಥರ ಉಂಟಾ? ಇವಳು ಬರ್ಡೇ ಇವಳು ಎತ್ಕೊಂತೀನಿ. ಹಾಂ, I I ಮಾಡು ಪಪ್ಪ. ಐ ಬಾ ಬುಜ್ಜಿ, ಚಾರು ಬಾ ನೀನು. ವಾವ್. ಹಾ, ರೆಡಿ, ಒನ್. ಇಟ್ಕೊ ಇಟ್ಕೊ, ಅಕ್ಕ ಕೈ, ಅಕ್ಕ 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 ನಮ್ಮಕ್ಕ. ರೆಡಿ, ಬಾ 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 ಬಾ.
ಚಿಟ್ಟಿ, ಏನದು ಶಬ್ದ?
ಏನ್ ನೋಡ್ತಾ ಇರೋದು ಪಾಪು? ಪಾಪು ಏನ್ ನೋಡ್ತಾ ಇರೋದು? ಹಾ, ಏನ್ ನೋಡ್ ನಾವ್ ಅವ್ರಿಗೆ ಮೊಬೈಲೇ ಕೊಡಲ್ಲ. ಇವತ್ ನೋಡ್ರ ಅವ್ರ ಫುಲ್ ಖುಷಿ ಮೊಬೈಲ್ ಕೊಟ್ಟಿರೋದಕ್ಕೆ.
ಸರಿ ಸರಿ, ಮುಂದಿನ ಕೆಲಸ ನೋಡೋಣ ಬನ್ನಿ.
ಅಲ್ಲ ರೀ?
ಅವಳ ಮೈಂಡ್ ಡೈವರ್ಟ್ ಆಗಲಿ ಅಂತ ಕೊಟ್ಟಿರೋದು ಅಷ್ಟೇ ಎಲ್ಲೂನು.
ಹಾ,
ಅವಳ ಮೈಂಡ್ ಡೈವರ್ಟ್ ಆಗಲಿ ಅಂತ ಕೊಟ್ಟಿರೋದು ಅಷ್ಟೇ ಫೋನ್.
ಇನ್ನೊಂದೇನು ಕೊಟ್ಟಿರೋದು ಹೇಳು? ಕಕ್ಕ ಕಕ್ಕ ಅಂತ ಇದ್ಲು,
ಅದನ್ನೇ ಅದಕ್ಕೇನೆ ಕೊಟ್ಟಿರೋದು, ನಾನು ಅದೇ ಹೇಳ್ತಿರೋದು.
ಕಕ್ಕ ಕಕ್ಕ ಅಂತ ಇದ್ಲು. ಮೊಬೈಲ್ ಕೊಟ್ಟಿದ ತಕ್ಷಣ ಕಕ್ಕ ಎಲ್ಲಿ ಮಾಯ ಆಗಿ ಹೋಗ್ಬಿಟ್ಟಿದೆ ಅಲ್ವರಿ? ಕಕ್ಕನೂ ಇಲ್ಲ, ಏನೂ ಇಲ್ಲ, ಆರಾಮಾಗಿ ಮೊಬೈಲ್ ನೋಡ್ತಾ ಇದ್ದಾರೆ. ಇದು ನನ್ನ ಮಕ್ಕಳ ಕತೆ. ಇಲ್ಲಿ ರೋಡಲ್ಲಿ ಹೋಗುವಾಗ ಕಕ್ಕ ಕಕ್ಕ ಎಲ್ಲಿ ನಿಲ್ಸೋದು? ಒಂದು ಟೆನ್ ಮಿನಿಟ್ಸ್ ಇರೋ ಅಂದ್ರೆ ಇಲ್ಲ, ಕಕ್ಕ ಕಕ್ಕ ಅಂತ ಇದ್ಲು. ಇವಾಗ
ನೋ ಕಕ್ಕ.
ಮೊಬೈಲ್ ನೋ ಕಕ್ಕ, ನಥಿಂಗ್, ಓನ್ಲಿ ಚಿಂಟು ಬೊಂಬೆ. ಕರೆದ್ರು ಕೇಳಿಸಲ್ಲ ಇವಾಗ. ಫಂಕ್ಷನಲ್ಲಿ ವ್ಲಾಗೇ ಮಾಡಲಿಲ್ಲ, ಇವಾಗ ಸ್ವಲ್ಪ ವ್ಲಾಗ್ ಮಾಡ್ಕೊಳೋಣ ಅಂದ್ಬಿಟ್ಟು ರೆಡಿ ಆಗಿದ್ವಲ್ಲ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ಒಂದು ಫ್ಯಾನ್ಸಿ ಸ್ಯಾರಿ, ಒಂದು ಸಿಂಪಲಾಗಿ ಒಂದು ಜ್ಯುವೆಲರಿ ಹಾಕೊಂಡಿದ್ದೆ. ಮಕ್ಕಳು ಚೆನ್ನಾಗಿದ್ರು ಫ್ರಾಕಲ್ಲಿ. ಚಾರುಗೆಲ್ಲ ಫ್ರಾಕ್ಗಳು ಇನ್ಮೇಲೆ ತರೋಣ ಅಂತ ಅನ್ಕೊತಾ ಇದ್ದೀನಿ. ಇನ್ಮೇಲೆ ಚಾರುಗೂ ಫ್ರಾಕ್ಗಳು ಹಾಕೋಣ, ಪಾಪ ಅವಳಿಗೆ ಆಸೆ. ಯಾಕೆ ಈ ವಯಸ್ಸಲ್ಲ ಅವ್ರಿಗೊಂಥರ ನಾನು ಫ್ರಾಕ್ ಹಾಕೊಬೇಕು ಎಲ್ಲರ ಜೊತೆ, ಆ ಥರ ಇರುತ್ತೆ ಅಲ್ವಾ? ಸೊ ಇನ್ಮೇಲೆ ಫ್ರಾಕ್ಸ್ ಹಾಕ್ತೀನಿ, ಫ್ರಾಕ್ಸ್. ಆ್ಯಂಡ್ ಇನ್ನೇನಂತಂದರೆ ಇವತ್ತಿನ ಕತೆಗಳು ಚೆನ್ನಾಗಾಯ್ತು. ಫಂಕ್ಷನ್ ತಿಂದಿದ್ದು ಬಂದಿದ್ದು, ಒಂದೆರಡು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ಮತ್ತು what next ಅಂದರೆ ಇವಾಗ ಕೆಲವೊಂದು shopping ಮಾಡೋದಿದೆ. shopping ಏನು ಭರ್ಜರಿ shopping ಏನಲ್ಲ, ಶಿ ನಡುವೆ shopping ಮಾಡೋಷ್ಟು ಎಲ್ಲ ಇಲ್ಲ. ಬಟ್ ಹಬ್ಬ ಬರೋದ್ರಿಂದ ಅರ್ಶಿನ ಕುಂಕುಮಕ್ಕೆ ಕೊಡೋಕ್ಕೆ ಬೇಕೇ ಬೇಕು, ತಗೊಳ್ಳೇಬೇಕು, ಕೊಡಲೇಬೇಕು. ಸೊ ಹಂಗಾಗಿ ಈಗ ಕುಂಕುಮಕ್ಕೆ ಕೆಲವೊಂದು ಸೀರೆಗಳ ತಗೊಂಡು ಬರೋಣ, ನಮ್ಮ ಮಮ್ಮಿಯವ್ರಿಗೆಲ್ಲ ಕೊಡೋಕ್ಕೆ ಸೀರೆಗಳು ತಗೊಂಡು ಬರೋಣ. Let's go. As usual ನಮ್ಮ ಬ್ರ್ಯಾಂಡ್ ಪೂಜಾ, ನಮ್ಮ ಬ್ರ್ಯಾಂಡ್ ಏನಲ್ಲ, ಸುಮ್ಮನೆ ಅಲ್ಲ ಆದರೆ ಪ್ರೈಸು ಚೆನ್ನಾಗಿರುತ್ತೆ, ರೀಸನಬಲ್ ಆಗಿರುತ್ತೆ ಆ್ಯಂಡ್ ಸ್ಯಾರೀಸು ಚೆನ್ನಾಗಿರುತ್ತೆ. ನನಗೆ ಎಲ್ಲಿ ಸುತ್ಕೊಂಡು ಬಂದರೂ ಮತ್ತೆ ನಾನು ಅಲ್ಲೇ ಹೋಗ್ತೀನಿ. ಯಾವಾಗ ಸ್ಟಾರ್ಟ್ ಆಗಿರೋದು ಗೊತ್ತಾ ಇದು? ನಾನು ಪೂಜಾ ಸ್ಟೋರ್ಸಲ್ಲಿ ಬಟ್ಟೆ ತಗೊಳ್ಳೋದು ರೀ. ಚಾ ಮುದ್ದು ಪ್ರೋ ಪ್ರೆಗ್ನೆಂಟಲ್ಲಿ ಇದಕ್ಕೆ ಹೋಗ್ದಾಗ ತೊಗೊಂಡಿರೋದಲ್ಲ ಸ್ಟಾರ್ಟ್ ಆಗಿದ್ದು.
ಹ್ಮ್, ಹೌದು.
ಮುದ್ದುಗೆ ನನ್ನ ಬಾಳ ಇದು ಬಾಳಂತನ ಕೂರಕ್ಕೆ ಬಿಡೋಕ್ಕೆ ಡಿಲ್ವರಿ ಕಳ್ಸೋವಾಗ ಸುಮ್ಮನೆ ಶಾಸ್ತ್ರ ಮಾಡ್ತಾರಲ್ವಾ, ಶ್ರೀಮಂತನೆಲ್ಲ ಮಾಡಲ್ಲ ನಮ್ಮ ಮನೆಯಲ್ಲಿ, ಬಟ್ ಸುಮ್ಮನೆ ಶಾಸ್ತ್ರ ಮಾಡಿ ಕಳಿಸ್ತಾರಲ್ವ, ಅವಾಗ ಹೊಸ ಸೀರೆ ತಗೊಳಕಂತ ಅವಾಗ ಹೋಗಿದ್ದು.
ಹ್ಮ್,
ಎರಡು ವರ್ಷದಿಂದ ಸೀರೆ ತಗೊಬೇಕು ಅಂದ್ರೆ ಅಲ್ಲಿಗೆ ಹೋಗ್ತೀವಿ. ಯಾವ ಏರಿಯಾ ಅಂತ ಅಂದರೆ ಹನುಮಂತ ನಗರ ಪೂಜಾ ಸ್ಟೋರ್ಸ್.
ಹನುಮಂತ ನಗರ.
ಅವ್ರು ನನಗೆ ವೀಡಿಯೋಸ್ ಮಾಡಿ ಹಾಕಿ ನಮ್ಮ ಟ್ಯಾಗ್ ಟ್ಯಾಗ್ ಮಾಡಿ ಹಂಗೆಲ್ಲ ಹೇಳಿದ್ರು. ನಾವು ಫ್ರೀಯಾಗೆಲ್ಲ ಮಾಡಲ್ಲ ಅಲ್ವ, ಅದಕ್ಕೆ ಹಾಕಿಲ್ಲ. ಹಾಗೇನಿಲ್ಲ ಪಾಪ, ಮಾಡಬೇಕು. Let's do. ಇವಾಗ ಸದ್ಯಕ್ಕೆ ಅಲ್ಲಿ ಹೋಗಿ ಸೀರೆ shopping ಮಾಡಿ ಸೀರೆ ಹೆಂಗಿರುತ್ತೆ ಏನು ನೋಡ್ಸೋಕ್ಕೆ ಟ್ರೈ ಮಾಡುತ್ತೀನಿ. ಏನು ಯಾವ್ಯಾವ ಥರ ಸೀರೆ ತೊಗೊತೀನಿ, ಕಾಸ್ಟ್ಲಿ ಸೀರೆ ಎಲ್ಲ ಸಿಂಪಲ್. ಆ್ಯಂಡ್ ಇವತ್ತಿನ ಸೀರೆ ನೋಡ್ಬೋದು ಯಾವ ಥರ ಇದೆ ನನ್ನ ಸ್ಯಾರಿ. It's beautiful. Zoom ಆಗೋಯ್ತು, ಝೂಮ್ ವೈ ಝೂಮ್ ಆಯಿತು.
ಮಾತಾಡಿ, ನೀವೇ ಮಾತಾಡಿ ಏನಾದ್ರು
ಮಾತಾಡ್ಕೋ. ನಮ್ದು ಏನಿರುತ್ತೆ, ನಮ್ದು ಏನಿರಲ್ಲ.
ಹೇಳಿ, ಪರವಾಗಿಲ್ಲ.
ಯಾವನ ಬೇಕಪ್ಪ ನೋಡಿ, ಇಂಡಿಕೇಟ್ರ್ ಹಾಕಲ್ಲ ಏನಿಲ್ಲ. ಅವ್ರ ಅತ್ತೆ ಮನೆಗೆ ಹೋದಂಗೆ ಹೋಯ್ತವನು, ಅವ್ರ ಅತ್ತೆ ಮನೆಗೆ ಹೋದಂಗೆ ಹೋಯ್ತವನು.
ಹಾ, ಒಂದ್ ಎರಡು ಮಾತು ಮಾತಾಡಿ ಹೋಗ್ಲಿ.
ಎರಡು ಮಾತಾ? ನಿನ್ನ ಎಲ್ಲ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ವಾ, such a sweet ವಾ, such a sweet was, nice, so nice of you ರೀ. ಒಳ್ಳೇದನ್ನ ಹೇಳಿದ್ರಿ. ಅಂಡ್ ಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದಾರೆ ನಿಮ್ಮೆಲ್ಲರಿಗೂ. ಪರವಾಗಿಲ್ಲ ರೀ, ನೀವು ಪಾಯಿಂಟ್ ಮಾತಾಡ್ತೀರಾ, ಪಾಯಿಂಟು ಚಾಲಾಕಿದ್ದೀರಾ, ಚಾಲಾಕು. ಶಬ್ದ ಏನಮ್ಮ? ಇರು ಇರು ಬರ್ರಿ. ನಾನು ಸಿಂಗಲ್ ಡೇ ಕೂಡ ಕೊಟ್ಟಿಲ್ಲ ರೀ ಮೊಬೈಲ್. ಊರ್ಗ್ ಹೋದ್ರೇನೆ ನಮ್ಮ ಮಮ್ಮಿನೇ ಕೊಡೋದು ಫೋನ್, ಇಲ್ಲಾಂದ್ರೆ ನಾನು ಫೋನ್ ಕೊಡೋದೇ ಇಲ್ಲ.
ಕೊಡಬಾರ್ದು. ಹೋಗೋಳಕ್ಕೆ ಅಕ್ಕ ಅಲ್ಲಿ ಹಂಗಿರೋದು ಕೊಡ್ತಾನೆ ಇರಲಿಲ್ಲ.
ಹ್ಮ್ ನಾವ್ ಒಂಥರ ಮಕ್ಳಿಗೆ ಇಬ್ರಿಗೂ ಅಷ್ಟೇ ಸ್ಕ್ರೀನ್ ಟೈಮ್ ತುಂಬಾ ಕಮ್ಮಿ. ಚಿಕ್ಕವಾಗಿಂದು ಅಷ್ಟೇ, ಚಾರುಗೂ ಅಷ್ಟೇ, ಮುಗ್ದಾಗೂ ಅಷ್ಟೇ ಸ್ಕ್ರೀನ್ ಟೈಮ್ ತುಂಬಾನೇ ಕಮ್ಮಿ. ಆ ಯಾವಾಗ್ಲೂ ನಾವೇನ ನಮ್ಮ ಟಿವಿ ನೋಡ್ತಾ ಇದ್ರೆ ನೋಡ್ಬೋದು, ಬಿಟ್ರೆ ಮೊಬೈಲ್ ನಾವು ಕೊಡೋದೇ ಇಲ್ಲ. ಇವತ್ತು ಸುಮ್ನೆ ಅವಳ ಮೈಂಡ್ ಡೈವರ್ಟ್ ಆಗ್ಲಿ ಅಂತ ಕೊಟ್ಟಿರೋಂಥದ್ದು. ಅಂಡ್ let's go ರೀ, ಏನಾನ ಮಾತಾಡ್ರಿ ನನ್ನ ವ್ಲಾಗ್ ಅಲ್ಲಿ. My husband is every time silent silent. ಅವ್ರು ಏನಾನ ವಿಷಯ ಇತ್ತು ಏನಾನ ಅಂದ್ರೆ ಮಾತ್ರ ಮಾತಾಡೋದು. ನನ್ನ ಹತ್ರ ಮಾತಾಡ್ತಾರೆ, ನನ್ನ ಹತ್ರ ಮಾಡೋ ತರಳೆ ಎಲ್ಲ ಮಾಡ್ತಾ ತಮಾಷೆ ಮಾಡ್ತಾ ಇರ್ತಾರೆ, ಕಾಮಿಡಿ ಮಾಡಿ ನನ್ ಕಾಲೆಲ್ಲ ಎಳಿತಾರೆ. ಬಟ್ ವ್ಲಾಗ್ ಬಂದ್ರೆ ಎಷ್ಟ್ ಬೇಕೋ ಅಷ್ಟೇ. ಹ್ಮ್ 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 ಕೊಡಬಾರ್ದು. ಏನ್ ಮಾತಾಡ್ತಾರೆ, ಅನ್ನೆಸೆಸರಿಯಾಗಿ ಮಾತಾಡಲ್ಲ. ಏನ್ ಮಾತಾಡ್ಬೇಕು ಅದನ್ನ ಮಾತ್ರ ಸುಮ್ಮನೆ ಆಗ್ತಾರೆ. ನಂತರ ನಾನು ಏನೋ ಒಂದೊಂದು ಹುಡ್ಕೊಂಡು ಮಾತಾಡ್ತಾ ಇರ್ತೀನಲ್ಲ, ಆ ಥರ ಮಾತಾಡಲ್ಲ. What you say? Mic ಇಲ್ಲಿ ಇಟ್ಕೊಂಡು ಇಲ್ಲಿ ಮಾತಾಡ್ತಾ ಇದ್ದೀನಿ. What you say baby?
Right.
ಏನ್ ಕರೆಕ್ಟ್? ಏನ್ ಸಂಡೇ ಸ್ಪೆಷಲ್ ಏನು ಮತ್ತೆ?
ಏನಿಲ್ಲ. ಕಮ್
ಏ ಕೇಕ್ ಕೊಡೋಣ, ಕೊಡು. ಬೈಲಿ ಬೈಲಿ, ಕೇಕ್ ಕೊಡ್ತೀನಿ ಬೈ. ಹಿಂಗ್ ಬಾ, ಇಲ್ಲಿ ಕೂರ್ಸ್ ಮಗ.
ಇಲ್ಲ,
ಆ, ಸರಿ ಬಾ, ಸರಿ ಬಾ. ಚಾರು
ಕುಚ್ಚಿ ಕೈ ಮೇಲೆ.
ಹಂಗಲ್ಲ, ಹಿಂಗಿಕ್ಕೋ ಹಿಂಗಿಕ್ಕೋ, ಹಂಗಿಕ್ಕೋ.
ಇರು. ಹಂಗಿಕ್ಕೋ.
ಪುಟ್ ಪುಟ್ ಬೆಳ್ಳು.
ಏ ಏ ಏನಾಗಲ್ಲ ಬಾ. ಚಾರು, ನೀನು ಇಲ್ಲಿ ಬಾ, ನಿನಗೆ ಇಟ್ಕೊಡ್ತೀನಿ. ಹಿಂಗೆ ತಿರ್ಗು, ಹಿಂಗೆ ತಿರ್ಗು. ಅದೆಲ್ಲ ನಗರ ಹೊಟ್ಟೋಗೋದು ಬಿಡು. ನೀನು ಹಿಂಗೆ ಇಟ್ಕೋ ಚಾರು, ನೀನು ಆರಾಮಾಗಿ ಏನು ಮಾಡಲ್ಲ ಚಾರು.
ಹಿಂಗಿಡು ಹಿಂಗಿಡು. ಏನು ಮಾಡ, ಕಚ್ಚಲ್ಲ, ನಿಜ ಕಚ್ಚಲ್ಲ. ಈ ಕಚ್ಚಿ.
ಪಾಪ ಅಲ್ಲಿ ಅದಕ್ಕೆ ಕೈ ಇದ್ರೆ ಮಾತ್ರನೇ ಅನ್ಸುತ್ತೆ ಕಂಫರ್ಟಬಲ್ಲು.
ಹ್ಮ್ ನಿಂಗೆ ಹಂಗ್ ಕುತ್ತಿಗೆ ಹತ್ರ ಇಟ್ರೆ ಅದು ಹತ್ಕೊಳುತ್ತೆ. ಕುತ್ತಿಗೆ ಹತ್ರ ಇಟ್ರೆ
ಹ್ಞೂ ಏ ತಗೋ ಮುದ್ದು, ಬಾ, ಬರ್ತಾರೆ ಬಾ, ಬರ್ತಾರೆ ಬಾ, ಇಕ್ಕೋ ಬಾ, ಇಕ್ಕೋ ಬರಲ್ಲ, ಏನಾಗಲ್ಲ.
ಹಿಂಗಿಟ್ಟು ಹಿಂಗಿಟ್ಟು ಹಿಂಗಿಟ್ಟು. ಬರುತ್ತೆ, ಏನು ಮಾಡಲ್ಲ, ಏನು ಮಾಡಲ್ಲ, ಕಚ್ಚಲ್ಲ.
ಅದು ಬರಕ್ ರೆಡಿ ಆಗೈತೆ.
ಅದು ಕಚ್ಚುತ್ತೆ, ಇದು ಕಚ್ಚಲ್ಲ.
ಏ.
ಕಚ್ಚುತ್ತೆ ಅಂತಲೇ ಹಿಂಗ ಬರ್ತದೆ, ಹಿಂಗಂತಾಳೆ.
ಮಾಮ ಬರ್ತತೆ, ಮಾಮ ಬರ್ತತೆ, ಇಟ್ಕ ಇದು ಇಟ್ಕ ಹಿಂಗೆ ಹಿಂಗೆ. ನಾ ಅತ್ತೆ ಅತ್ತೆ ಹತ್ರ ಇಟ್ಕ. ಏ ಅತ್ತೆ ಬರ್ತತೆ, ಅತ್ತೆ ಹತ್ರ
ಏ ಮಾಮ ಎಲ್ಲ ಆಚೆ ಹೋಗಿದಾರೆ ತಗ.
ಬರ್ತಾರೆ.
ಚಾರು ಫೋನ್ ಎತ್ಕೋ ಚಾರು.
ಇಟ್ಕ ಹಿಂಗೆ ಹಿಂಗೆ ಇಟ್ಕ.
ಬ್ಯೂಟ್ ಯಾಕ ಇದು ಬರ್ ಬ್ಯೂಟ್ ಯಾಕ ಇದು ಬರ್ಲ ಗರ್ಲ ಬಾಯ.
ಗರ್ಲ
ಆ
ಹೋಗ್ಬಾರ್ದಲ್ಲಿ ಬಾಯ್ಲಿ ಆಂಟಿ ಬೈತಾರೆ.
ಓ ಹೋದ್ರೆ ಸಂಜಯ್ ನಗರ್ ಉಡುಪಿ ಗಾರ್ಡನ್ ಹತ್ರ ಹೋಗಿ ಫೋನ್ ಮಾಡಕ್ ಹೇಳಿಕ.
ಹಾ ಸರಿ, ಅವಾಗ ಫೋನ್ ಮಾಡ್ತೀನಿ ನಾನು, ಅಡ್ರೆಸ್ ಹೇಳ್ಬಿಡಿ ನೀವು ಹಾಗಾದ್ರೆ.
ಹಾ ಆಯ್ತಕ್ಕ.
ಸರಿ, ಹಾ ಸರಿ ಸರಿ.
ಮುದ್ದ ಬಾಯ್ ಬಲ್ಲಲ್ಲ ನೀನು. ಅವನು ಚೂರು ಹೋಗಿದ್ದಾನೆ.
ಅಕ್ಕ ಇಂಥ ಪಕ್ಷಿನ ಮನೇಲಿ ನಾವು ನೋಡ್ಕೊಬೇಕಂತ ಇಷ್ಟ ಆಸೆ ನಂಗೊಂದು ತಗೋ.
ನಾನು ಬಿಳಿ ಕಲರ್ ತಗೊಂಬಂದಿದ್ದೀನಿ ಏನ್
ನನ್ಗೆ ಈ ಮನೇಲಿ ಬೇಡಕ್ಕ, ನಮ್ಮ
ಚೆನ್ನಾಗಿರುತ್ತೆ ಸಾಕು.
ಹ್ಞೂ ಮನೆಗೆ ಹಿಂಗೂ ಶಿಫ್ಟ್ ಆಗ್ಬಿಟ್ಟು ಮಗ.
ಕೊಡುತ್ತು ವಾಪಸ್.
ಅದನ್ನ ಈ ರೆಕ್ಟ್ಯಾಂಗ್ಯುಲರ್ ಶೇಪಲ್ಲಿ ಇಕ್ ಮಗ.
ಹಿಂಗ ಅನ್ಬೇಕಾ?
ಹ್ಞೂ ಹಿಂಗೆ ಭಯ ಆಗ್ತಾಯಿದ್ಯಾ?
ಹ್ಮ್ ಮುತ್ತ ಕೊಡುತ್ತೆ.
ಕೊಡುತ್ತೆ.
ನಾವು ಮುತ್ತಿಕ್ಕಿದ್ರೆ ಅದು ಮುತ್ತಿಕ್ಕುತ್ತೆ. ಒಳಗಡೆ ಇರೋ ನೋಡಿ ಹೆಂಗ್ ಕೂಗ್ತಾವೆ.
ಸೈಲೆಂಟ್ ಆಗಿರೋ, ಈ ಸೌಂಡ್ ಮಾಡುತ್ತೆ. ಸೌಂಡ್ ಮಾಡ್ತಾ ಇಲ್ಲ ಇದು.
ಇಷ್ಟ ಇದೆಯಾ ಅತ್ತೆ?
ತಿನ್ಕೊಂಡ್ರಿ ಇಬ್ರು.
ಇಷ್ಟ ಇದೆಯಾ?
ಸ್ವಲ್ಪ ಒಂದೊಂದ್ಸರಿ.
ನೋಡಿ ಇವಾಗ ಹೆಂಗ್ ಚೆನ್ನಾಗಿ ಕುತ್ಕೊಂಡ್ಬಿಟ್ಟೈತ್ ನೋಡ್ರಿ. ಹೋಗ್ಬಿಟ್ಟು ದೊಡ್ಡ ಮಂಕಿ ಥರ.
ಹ್ಮ್
ಆ ವೈಟ್ ಎತ್ಕೊಂಬರೋಗ
ಹೋಗಮ್ಮ, ವೈಟ್ ಹೋಗುತ್ತಲ್ಲ, ಅದು ಆರಕ್ ಬಿಡುತ್ತೆ ಅದಕ್ಕೆ.
ಕೊಡ್ತಾನೆ.
ಹತ್ರ ಇಲ್ಲ ಅದು.
ಹತ್ರ ಇದೆ ಮುದ್ದು. ಏ
ಏನ್ ಕೈ ಹೋಯ್ತು ಹೋಯ್ತು. ಯಾಕೆ ಚಾರು ಹತ್ರ ಬರ್ತಿದೆ ಮುದ್ದು?
ನೋಡ ಮುಟ್ಟಿದ್ರೆ ಕೂಗ್ತತೆ. ನೋಡು ನೋಡು ಅವಳನ್ನ. ಚೆನ್ನಾಗ್ ಮಾಡ್ದೆ ಕಣಮ್ಮ ಒಂದ್ಸತಿ ಹೋಗ್ಬಿಟ್ಟು ಅದು ಮನೆ ಕಂಡಿದ್ರೆ ಅದನ್ನ ಹತ್ರ ಅಲ್ಲ ಜಡೆ ನಟ್ಕಾಕೊಂಡಿದ್ದೀನಿ, ಕಟ್ಕೊಂಡ್ಬಿಟ್ಟಿದ್ದೀನಿ.
ಬಾ, ನಾ ಕ್ಲಿಕ್ ಮಾಡಲ್ಲ ನೋಡು. ಹಾಕೊಂಬಾ. ಓ ವಾಯ್ಸ್ ಕೇಳ್ಸಿರಲ್ಲ ಮಗ, ಇಲ್ಲಿತ್ತೀವಿ ಮೈಕ್.
ಅಯ್ಯಯ್ಯ.
ಏನಾಯ್ತು?
ವೈಟ್.
ನೋಡು ನೋಡು ಪಕ್ಷಿ ನೋಡು. ಕಚ್ಚುತ್ತೆ, ಕಚ್ಚಲ್ಲ
ಏ ಅವ್ಳು ಕರ್ಕೊಂಬರ್ಬೇಕಂತ ಕರ್ಕೊಂಡೋಗು.
ಮರ್ದ ಕಕ್ಕನ್ ಬರ್ತದ ನೋಡಿದ್ದು.
ಮತ್ತೆ ಈ ಫೋನ್ ಮತ್ತೆ ಅಂತ ಕರ್ಕೊಂಡೋಗಲಿ.
ಇರು, ಹೋಗೋಣ ಇರು. ಅವಳ ಎಂಜಾಯ್ ಮಾಡ್ತಾಳೆ, ಮಾಡ್ಲಿ.
ಕಚ್ಚಲ್ಲ ಕಚ್ಚಲ್ಲ
ಏನೇ ಪಟೇಲು
ಕಚ್ಚುತ್ತೆ.
ಕಚ್ಚಲ್ಲ.
ಮಗ ಎಲ್ಲಿ ಮಗ ಗಣೇಶ?
ಇಲ್ಲ, ಕಚ್ಚಲ್ಲ.
ಅಣ್ಣ, ನೀರಣ್ಣ.
ತಗೋ.
ಏನಮ್ಮ ಕಿವಿಗೆ ಏನಮ್ಮ ಮಾಡ್ಕೊಂಡೆ?
ಕಿವಿ ಏನು ನೋಡೋಣ, ಎಷ್ಟಪ್ಪ ನೋವಾಗಿ
ಉಯ್, ನಾನಿಲ್ಲ.
ಹಾ.
ಪಟ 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 ಅಂತ ಹೊಡಿತಾ ಇತ್ತಣ್ಣ.
ಕಚ್ಚುತ್ತಾ?
ಕರ್ಕೊಂಡೋಗಿ ರೆಡಿ ಮಾಡ್ಸವ್ರೆ, ಒಂಚೂರು ಪರವಾಗಿಲ್ಲ.
ಕಚ್ಚಲ್ಲ, ಕಚ್ಚಲ್ಲ. ಚಾರು ಬಾ ಚಾರು, ಬರಲ್ವಾ?
ನೀರ್ ಕೊಟ್ಟು ಇನ್ನೊಂದ್ ಸ್ವಲ್ಪ ಕೊಡ್ಲಾ ಅಣ್ಣ? ನೀರ್ ಕುಡಿತೀನಮ್ಮ ನೀನು? ನೀರ್ ಕುಡಿತೀರ?
Thanks ಅಕ್ಕ.
ಮಗ ಎಲ್ಲ ಕೊಡ ಮಗ.
ಈ ಪುಟ್ಟ ಗಿಣಿಮರಿ ಜೊತೆಲಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ತುಂಬ ಖುಷಿ ಅಂತ ಅನ್ನಿಸ್ತು. ಆ್ಯಂಡ್ ಎಷ್ಟು ಚೆಂದ ಇತ್ತು ಅಂತಂದರೆ ಒಂಥರ ಮಗು ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಿದಷ್ಟೇ ಖುಷಿ ಆಯಿತು. ಆ್ಯಂಡ್ ಈ ಮರಿಗೆ ಆಯುಷು ಆರೋಗ್ಯ ಚೆನ್ನಾಗಿ ಕೊಟ್ಟು ಕಾಪಾಡಲಿ ಅಂತ ದೇವ್ರನ್ನ ಕೇಳ್ಕೊಳ್ತೀನಿ. ಆ್ಯಂಡ್ ಒಂಥರ ಕ್ಯೂಟಾಗಿ ಮುದ್ದು ಮುದ್ದಾಗಿ ಸೈಲೆಂಟಾಗಿ ಅವಾಗ ಯಾವಾಗ ಪಿಚ್ಚಿ ಪಿಚ್ಚಿ ಆ ಅಂತ ಇತ್ತು. ಆ್ಯಂಡ್ ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ಟಚ್ ವುಡ್ ಯಾವುದೇ ಥರ ದೃಷ್ಟಿ ಆಗದೆ ಇರಲಿ, ನನ್ನ ದೃಷ್ಟಿ ಕೂಡ ಅದಕ್ಕೆ ಆಗದೆ ಇರಲಿ, ಆ್ಯಂಡ್ ಚೆನ್ನಾಗಿರಲಿ. ಆ್ಯಂಡ್ ಇನ್ನೇನು ಅಂತಂದರೆ ಅಲ್ಲೆಲ್ಲ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿಂದು ಮತ್ತೆ ಸೀರೆ ತರೋಣ ಅಂತ ಹೋದರೆ ಫಜೀತಿ ಹಿಂಗಾಗಿತ್ತು, ತುಂಬ ರಶ್ ಇತ್ತು. ಸರು ಮೇಡಮ್ ನೀವೇನು ಸ್ವಲ್ಪ ಕೆಲಸ ಇದ್ದರೆ ಮುಗಿಸ್ಕೊಂಡು ಬನ್ನಿ, ನಾನು ಫ್ರೀ ಮಾಡಿಕೊಂಡು ನಿಮ್ಗೆ ಆರಾಮಾಗಿ ನೋಡಿಸ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಮಗೂ ಒಂದು half an hour one hour ಕೆಲಸ ಆಯಿತು. ಸರಿ ಸರ್ ಮತ್ತೆ ಬರ್ತೀನಿ ಅಂದ್ಬಿಟ್ಟು ನಾನು ಬಂದು ಮಕ್ಕಳ ಬಟ್ಟೆ ನೋಡ್ತಾ ಇದ್ದೀನಿ. ಆ್ಯಂಡ್ ಬಂದಿದ್ದ ತಕ್ಷಣ ಒಂದು ಸ್ವಲ್ಪ ನಾನು ಸಿಂಪಲ್ ಆಗೇ ನೋಡ್ತಾ ಇದ್ದೆ. ಆ್ಯಂಡ್ ಇದೊಂದು ಮೆಟೀರಿಯಲ್ ತುಂಬ ಇಷ್ಟ ಆಯಿತು, ಸಾಫ್ಟಾಗೆ ಸಿಂಪಲಾಗಿ ಡಿಸೈನ್ ಚೆನ್ನಾಗಿತ್ತು ಬಹುವಲ್ಲಿ. ಅದು ಒಂದು ತಗೊಂಡೆ ಪಾಪುಗೆ. ಮತ್ತು ಇನ್ನೊಂದು ಚಾರುಗೆ ನೋಡ್ತಾ ಇದ್ದೀನಿ. ಆ್ಯಂಡ್ ಇದು ಮುದ್ದುಗೆ ತಗೊತಾ ಇದ್ದೀನಿ. ಇನ್ನೊಂದು ಚೆನ್ನಾಗಿ ಕಾಣಿಸ್ತು. ಚೆನ್ನಾಗಿ ಅನ್ನೋದಕ್ಕಿಂತ ಗ್ರೀನ್ ಮೆಟೀರಿಯಲ್ ಚೆನ್ನಾಗಿತ್ತು, ಅಲ್ಲಿ ಕ್ವಾಲಿಟಿ ಚೆನ್ನಾಗಿರುತ್ತೆ. ಸೊ ನಾನು ಹಂಗಾಗೆ ಸಂಜಯ್ ನಗರಿಂದ ಗಾಂಧಿ ಬಜಾರ್ಗೆ ಹೋಗೋದು ಅದೇ ಕಾರಣಕ್ಕೆ. ಅಲ್ಲಿ ಕ್ವಾಲಿಟಿ ಆ್ಯಂಡ್ ಕಲೆಕ್ಷನ್ಸ್ ಕೂಡ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸಿಂಪಲ್ ಆಗಿ ತರೋಣ ಹಬ್ಬಕ್ಕೆ, ಒಂದು ಸ್ವಲ್ಪ ಹಾಕ್ಕೊಂಡಿದ್ರೆ ಡೇ ಎಲ್ಲ ಆರಾಮಾಗಿರಬೇಕು, ಆ ಥರದ್ದು ತಗೊಳ್ಳೋಣ ಅಂದ್ಬಿಟ್ಟು ಹೋದೆ. ಕೆಲವೊಂದು ಒಂದು ಚಾರುಗೊಂದೆರಡು ಪಾಪುಗೊಂದೆರಡು ತಗೊಂಡು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಏನು ಅಂತಂದರೆ ಈ ಗೌರಿ ಹಬ್ಬಕ್ಕೆ, ಗೌರಿ ಗಣೇಶ ಹಬ್ಬಕ್ಕೆ ಮಕ್ಕಳಿಗೆ ಮೈನ್ ಅಲ್ವಾ ಗೌರಿ, ನಮ್ಮ ಮುದ್ದು ಗೌರಿಗಳಿಗೆ ಮೇಯ್ನ್ ಕೊಡಿಸ್ಬೇಕಲ್ವ, ಹಂಗಾಗಿ ಅವ್ರಿಗೆ ಒಂದು ಸ್ವಲ್ಪ ಚೆನ್ನಾಗಿರೋದು ನೋಡೋಣ ಅಂತ ಹೋದೆ. ಬಟ್ ಏನಂದರೆ ಒಂದು ಸ್ವಲ್ಪ ಕಲೆಕ್ಷನ್ಸ್ ಖಾಲಿ ಆಗಿಬಿಟ್ಟಿತ್ತು. ಬೇರೆ ಕಡೆ ಸಿಗ್ಬೋದು, ಬಟ್ ನಾನೇನು ಜಾಸ್ತಿ ಹುಡ್ಕಕ್ಕೆ ಹೋಗಲಿಲ್ಲ. ಬಟ್ ಅಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ ಅಂತ ಒಂದು ಸ್ವಲ್ಪ ಖಾಲಿಯಾಗಿತ್ತು. ಬಟ್ ಇರೋದ್ರಲ್ಲಿ ಬೆಸ್ಟ್ ನಾ ಹುಡ್ಕೊಂಡು ಸೆಲೆಕ್ಷನ್ ಮಾಡಿಕೊಂಡು ಮತ್ತೆ ಬ್ಯಾಂಗಲ್ಸ್ ತಗೊಳ್ಳೋಣ ಮಕ್ಕಳಿಗೆ, ಪುಟ್ಟ ಪುಟ್ಟ ಬ್ಯಾಂಗಲ್ಸ್ ಮಕ್ಕಳು ಹಾಕಿದ್ರೆ ತುಂಬ ಚೆಂದ ಕಾಣಿಸ್ತಾರೆ. ಸೊ ಹಂಗಾಗಿ ಒಂದು ಸ್ವಲ್ಪ ಬ್ಯಾಂಗಲ್ಸ್ ತಗೊಳ್ಳೋಣ ಅಂತ ಬಂದಿದ್ದೀನಿ. ಗಾಜು ಬಳೆ ನೋಡೋಣ ಅಂದ್ಕೊಂಡೆ, ಮತ್ತು ಸುಮ್ಮನೆ ಸೇಫ್ಟಿ ಎಲ್ಲ ಯಾಕೆ ಒಂದು ಸ್ವಲ್ಪ ಏನಾರ ತಗಲ್ಸ್ಕೊಂಡು ಒಡೆದೋಗೋದು ಏನಾದರೂ ಪ್ರಾಬ್ಲಮ್ ಆಗೋದು ಬೇಡ ಅಂದ್ಬಿಟ್ಟು ಮತ್ತು ಮೆಟಲ್ಸಲ್ಲಿ ನೋಡ್ತಾ ಇದ್ದೀನಿ. ಮೆಟಲ್ಸ್ ಮ್ಯಾಚಿಂಗ್ ಬಳೆ ತಗೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ ಹಬ್ಬದ ವ್ಲಾಗಲ್ಲಿ ನೋಡಿ ಯಾವ್ಯಾವ ಥರ ಇರುತ್ತೆ ನಮ್ಮ ಬಟ್ಟೆ ಏನು ಅಂತ. ಆದರೆ ಈ ವ್ಲಾಗಲ್ಲಿ ಲಾಸ್ಟಲ್ಲಿ ನೋಡ್ಸೋಕ್ಕೆ ಟ್ರೈ ಮಾಡ್ತೀನಿ. ಮೇ ಬಿ ಗೊತ್ತಿಲ್ಲ, ಫ್ರೀನೇ ಇಲ್ಲ ನನಗೆ. ಎಡಿಟ್ ವ್ಲಾಗ್ಸ್ ಎಡಿಟ್ ಮಾಡ್ಕೊಳ್ಳೋದೇ ಕಷ್ಟ ಆಗಿದೆ. ಯಾವತ್ತು ಬರ್ಡೇ ವ್ಲಾಗೆ ನಾನು ನಿನ್ನೆನೋ ಮೊನ್ನೆನೋ ಪೋಸ್ಟ್ ಮಾಡಿದ್ದೀನಿ. ಸೊ ಆ ಬ್ಯಾಕ್ ಟು ಬ್ಯಾಕ್ ವ್ಲಾಗ್ಸನ್ನು ಅಪ್ಲೋಡ್ ಮಾಡಬೇಕು ಅಂತ ಅಂದರೆ ನೋಡಬೇಕು. ಆದರೆ ಸ್ಯಾ ಏನೇನು ತಗೊಂಡೆ, ಸ್ಯಾರಿ ಬಟ್ಟೆ ಎಲ್ಲ ನೋಡ್ಸೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಆ್ಯಂಡ್ ನಾನು ಈ ಸ್ಯಾರಿನ ತೊಗೊಂಡು ಒಂದು ಒನ್ ಮಂತ್ ಟೂ ಮಂತ್ಸ್ ಆಯಿತು. ನಂಗೆ ತುಂಬ ಇಷ್ಟಪಟ್ಟು ತೊಗೊಂಡೆ. ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ನೋಡಿದ ತಕ್ಷಣ ಎತ್ಕೊಂಡ್ಬಿಟ್ಟೆ. ನಾನು ಪ್ರೈಸ್ ಕೂಡ ನೋಡ್ದಿರಾ. ಆ್ಯಂಡ್ ಹೆವಿ ಬಜೆಟ್ ಏನಲ್ಲ, ಬಟ್ ನಂಗೆ ತುಂಬ ಇಷ್ಟಪಟ್ಟು ಉಟ್ಕೊಂಡಿದ್ದಂಥ ಸ್ಯಾರಿ. ಯಾವಾಗ ಉಟ್ಕೊಳ್ತೀನಿ ಉಟ್ಕೊಳ್ತೀನಿ ಅಂತ ಇವತ್ತು ಉಟ್ಕೊಂಡೆ. ಆ್ಯಂಡ್ ಚೆಂದ ಕಾಣಿಸ್ತಾ ಇತ್ತು, ನನ್ನ ಫೇಸ್ಗೆ ಚೆನ್ನಾಗಿ ಕಾಣಿಸ್ತಿತ್ತು. ಬ್ಲೌಸ್ ಬೇರೆ ಥರ ಹಾಕ್ಕೋಬೋದಾಯ್ತೇನೋ, ಬಟ್ ನನಗೆ ಆಫ್ ಸ್ಲೀವ್ಸ್ ಎಲ್ಲ ನನಗೆ ಬೇಡ ಅಂತ ಅನ್ನಿಸ್ತು. ಸೊ ಹಂಗಾಗಿ ನನ್ನ ಥರ ಪಿಂಕ್ ಬ್ಲೌಸ್ ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಂಡು ಹೋಗಿದ್ದೆ. ಆ್ಯಂಡ್ ಚೆನ್ನಾಗಿದೆ ಅಂತ ಅಂದರು ಎಲ್ಲರೂ. ಆ್ಯಂಡ್ ನಮ್ಮ ಮನೆಯವ್ರಿಗೆ ಇಷ್ಟ ಆಯಿತು, ಚೆನ್ನಾಗಿದೆ ಬಿಡು ಅಂತ ಅಂದರು. ಒಂದು ಸ್ವಲ್ಪ ಫ್ಯಾನ್ಸಿ ಸ್ಯಾರಿ ಅಲ್ವಾ, and it was looking so nice. And ಜ್ಯುವೆಲರಿನೂ ಅಷ್ಟೇ ಒಂದು ಸ್ವಲ್ಪ ಫ್ಯಾನ್ಸಿಯಾಗಿ ಹಾಕ್ಕೊಂಡಿದ್ದೆ, ಹಂಗಾಗಿ ಚೆಂದ ಕಾಣಿಸ್ತಿತ್ತು. ಆ್ಯಂಡ್ ಫೈನಲಿ ಮತ್ತೆ ಬಂದು ಸ್ಯಾರಿ ಎಲ್ಲ shopping ಮಾಡಿ ಆಯಿತು. ಆ್ಯಂಡ್ ನೋಡಿ, ಇದೆ ಪೂಜಾ ಶಾಪ್ ಅಂತ ಹನುಮಂತ ನಗರದಲ್ಲಿದೆ. ಆ್ಯಂಡ್ ನಿಮ್ಗೆಲ್ಲಾದರೂ ನಿಯರ್ ಬೈ ಅನಿಸ್ತು ಅಥವಾ ನಿಮ್ಗೆ ಬೇಕು ಅಂತಂದರೆ ಆರಾಮಾಗಿ ಈ ಶಾಪ್ಗೆ ವಿಸಿಟ್ ಮಾಡಿ ತಗೋಬೋದು. ಆ್ಯಂಡ್ ನಾನು ಆಲ್ಮೋಸ್ಟ್ ತಗೊಂಡಿರೋವಂಥ ಸ್ಯಾರೀಸ್ ಎಲ್ಲ ಇಲ್ಲೇ. ಮೈಸೂರು ಸಿಲ್ಕ್ ಮಾತ್ರ ಇಲ್ಲಿ ತಗೊಂಡಿಲ್ಲ, ಬೇರೆ ಕಡೆ ತಗೊಂಡಿರೋವಂಥದ್ದು. ಇಲ್ಲಿ ಮೈಸೂರು ಸಿಲ್ಕ್ಸ್ ಎಲ್ಲ ನಾನು ಕಾಸ್ಟ್ಲಿ ಸ್ಯಾರೀಸ್ ಇಲ್ಲಿ ತಗೊಂಡಿಲ್ಲ. ಆಲ್ಮೋಸ್ಟ್ ನಾನು ಫೈವ್ ತೌಸಂಡ್ ಕೆಳಗಡೆ ಇರೋವಂಥದ್ದು ಮಾತ್ರ ಈ ಶಾಪಲ್ಲಿ ಬೈ ಮಾಡೋವಂಥದ್ದು. ಆ್ಯಂಡ್ it and ತುಂಬ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ ಈ ಶಾಪಲ್ಲಿ. And and all time favourite, ನಾನು ಫೇವ್ರೆಟ್ ನಾನು ಹೋಗೋ ಅಂಥದ್ದು ಅಲ್ಲಿ ಇಕ್ಬಾರ್ದಾ? Sorry sorry all time favourite Pooja shops. And ಇದು ಯಾವುದೇ ಥರ ಪ್ರಮೋಷನ್ ಅಲ್ಲ, ಬಟ್ ರ್ಯಾಂಡಮ್ ಆಗಿ ನಾನು ಶಾಪ್ ಮಾಡೋ ಅಂಥದ್ದೇ. ಅಲ್ಲಿ ಆಲ್ಮೋಸ್ಟ್ ಟೂ ಆ್ಯಂಡ್ ಹಾಫ್ ಇಯರ್ಸಿಂದ ನಾನು ಅಲ್ಲೇ ಶಾಪ್ ಮಾಡೋದು. ಹನುಮಂತ್ ನಗರ್ ಪೂಜಾ ಸ್ಟೋರ್ಸ್ ಅಂತ. ಹಾಂ, ಏನಮ್ಮ ಯಾರಿಗಿಲ್ಲ ಈ ಥರ ಹುಣ್ಸೆಹಣ್ಣು ಇವಾಗಲೂ ಇಷ್ಟ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಒಂದೊಂದು ಸ್ಯಾರಿನೇ ನೋಡಿಸ್ತೀನಿ, ಏನೇನು ಯಾವ್ಯಾವ ಥರ ಸ್ಯಾರಿ ತಗೊಂಡೆ ಅಂತ. ಇದೊಂದು ಸ್ಯಾರಿ ತಗೊಂಡೆ. ಆ್ಯಂಡ್ ಯಾರಿಗೆ ಯಾವುದು ಅಂತ ಇಲ್ಲ, ನಾನು ನಮ್ಮ ಮಮ್ಮಿಗೆ, ನಮ್ಮ ಆಂಟಿಗೆ, ನಮ್ಮ ದೊಡ್ಡಮ್ಮ ಅವ್ರಿಗೆ ತಗೊಂಡಿರೋ ಅಂಥದ್ದು ಸ್ಯಾರೀಸ್. ಆ್ಯಂಡ್ ಇದೊಂದು ಈ ಥರ ಕಾಂಬಿನೇಷನ್ ಒಂದು ತುಂಬ ಚೆನ್ನಾಗಿದೆ. ಪಿಂಕ್, ಲೈಟ್ ಪಿಂಕ್ ವಿತ್ ಒಂಥರ ಬ್ರೌನ್ ಅಥವಾ ಪರ್ಪಲ್. ಆ್ಯಂಡ್ ಸ್ಯಾರಿ ಮಾತ್ರ ಸಖತ್ತಾಗಿರುತ್ತೆ ನೋಡಿ. ನನ್ನ ಮೇಲೆ ಹಾಕಿ ನೋಡಿಸ್ತೀನಿ. ಕಾಂಬಿನೇಷನ್ ವಾಸ್ ಟೂ ಗುಡ್, ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಕಾಂಬಿನೇಷನ್ಸಲ್ಲೂ ಇದೆ ಸ್ಯಾರೀಸು. ಆ್ಯಂಡ್ ಸೆಕೆಂಡ್ ಸ್ಯಾರಿ ಬಂದು ಇದು, ಈ ಕಾಂಬಿನೇಷನಲ್ಲೂ ನನಗಿದೆ. ಬಟ್ ಯಾರಿಗಾದ್ರೂ ಇಷ್ಟ ಆಗ್ಬೋದು. ಇನ್ನು ಯಾರು ಯಾವ್ದು ಯಾರಿಗೆ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಇದು ಒಂದು ತಗೊಂಡಿದ್ದೀನಿ, ಗ್ರೀನ್ ಆ್ಯಂಡ್ ಬ್ಲೂ.
Green and blue. And then ಇನ್ನೊಂದು ತಗೊಂಡು ಈ ಇನ್ನೊಂದು ಪಿಂಕ್ ಆ್ಯಂಡ್ ಬ್ಲೂ, ಇದು ಚೆನ್ನಾಗಿದೆ ಕಾಂಬಿನೇಷನ್. ಆ್ಯಂಡ್ ಸ್ಯಾರಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಯಾವುದೇ ಥರ ಇವಾಗ ಕೆಲವೊಂದು ಸ್ಯಾರಿ ಏನಾಗುತ್ತೆ, ಈ ಥರ ಸಾಫ್ಟ್ ಸೆಮಿ ಕ್ರೇಪ್ ಸ್ಯಾರೀಸ್ ಬರುತ್ತೆ ಅಲ್ವಾ, ಅದೇನಾಗುತ್ತೆ ಅಂದರೆ ಒಂಚೂರು ಏನಾದರೂ ಎಲ್ಲಾದರೂ ಸಿಕ್ಕಾಕೊಂಡ್ಬಿಟ್ರೆ ಒಂದು ಆ ದಾರ ಎಲ್ಲ ಎಳ್ಕೊಂಡು ಬಂದ್ಬಿಡೋದು, ಆ ಥರ ಎಲ್ಲ ಆಗುತ್ತೆ. ಬಟ್ ಈ ಸ್ಯಾರೀಸ್ ಆ ಥರ ಆಗಲ್ಲ. ಚೆನ್ನಾಗಿದೆ ಈ ಸ್ಯಾರೀಸ್, ಕ್ವಾಲಿಟಿ ಚೆನ್ನಾಗಿದೆ. ಆ್ಯಂಡ್ ಬಜೆಟ್ ಕೂಡ ಅಷ್ಟೇ ಅಲ್ಲ, ತೌಸಂಡ್ ಫೈವ್ ಹಂಡ್ರೆಡ್ ಚೇಂಜ್ ಅಷ್ಟು. But thousand five hundred, thousand eight hundred, two thousand ಒಳಗಡೆ ನಾನು ತಗೊಂಡಿರೋಂಥ ಎಲ್ಲ ಸ್ಯಾರೀಸ್ ಕೂಡ. ಆ್ಯಂಡ್ ಇಲ್ಲಿ ಒಂದು ಆರೆಂಜ್ ಕಾಂಬಿನೇಷನ್ ತಗೊಂಡೆ, ಆರೆಂಜ್ ಆ್ಯಂಡ್ ಒಂಥರ ಪರ್ಪಲ್ ಥರ ತನ ಚೆನ್ನಾಗಿದೆ ಈ ಥರ ಕಾಂಬಿನೇಷನ್. ಆ್ಯಂಡ್ ಆರೆಂಜ್ ಅಂತೂ ಫುಲ್ ಟ್ರೆಂಡಿಂಗಲ್ಲಿ ನಡೀತಾ ಇದೆ ಕಲರ್. ನೆಕ್ಸ್ಟ್ ಇನ್ನೊಂದು ನನ್ನ ಹತ್ರ ಇದೆ ಈ ಥರ ಕಾಂಬಿನೇಷನಲ್ಲಿ ಸ್ಯಾರಿ. ಇದು ಮೇ ಬಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ ಆ ಸ್ಯಾರಿ, ಸೊ ಹಂಗಾಗಿ ಇನ್ನೊಂದು ಸ್ಯಾರಿ ತೊಗೊಂಡಿದ್ದೀನಿ. ಅಂದರೆ ನನಗಲ್ಲ, ನನಗೆ ಅದು ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಕಾಂಬಿನೇಷನ್ ಸ್ಯಾರಿ. ಮೇ ಬಿ ಯಾರಿಗಾದ್ರೂ ಇಷ್ಟ ಆಗ್ಬೋದು, ನಮ್ಮ ಆಂಟಿ ಅಥವಾ ನಮ್ಮ ಮಮ್ಮಿ, ನಮ್ಮ ದೊಡ್ಡಮ್ಮ, ಯಾರಿಗಿಷ್ಟ ಅದು ಯಾರಿಗಿನ್ನ ಯಾವುದು ಡಿಸೈಡ್ ಆಗಿಲ್ಲ, ಯಾರಿಗೆ ಎಲ್ಲರಿಗೂ ನೋಡಿಕೊಂಡು ಕಲರ್ ಕೊಡ್ತೀನಿ. ಆ್ಯಂಡ್ ಇನ್ನೊಂದು ಸ್ಯಾರಿ ಇದು ತಗೊಂಡೆ, ಒಂಥರ ಆರೆಂಜ್ ಮಿಕ್ಸ್ ಯೆಲ್ಲೋ, ಒಂಥರ ಆರೆಂಜ್ ಅಂತ ಹೇಳ್ಬೋದು, ಎಲ್ಲೋ ಬರಲ್ಲ ಕಾಂಬಿನೇಷನಲ್ಲಿ. ಆ್ಯಂಡ್ ಆ್ಯಕ್ಚುಲಿ ಇದೇ ಕಮ್ಮಿ ಎಲ್ಲದಕ್ಕಿಂತ. ಬಟ್ ಸ್ಯಾರಿ ಮಾತ್ರ ಸಾಫ್ಟ್ ಸಿಲ್ಕ್, ಅಂದರೆ ಸಾಫ್ಟ್ ಸಿಲ್ಕಲ್ಲಿ ಬರೋವಂಥ ಸ್ಯಾರಿ ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ಈ ಥರ ಬರುತ್ತೆ ಸ್ಯಾರೀಸ್, ಪುಟ್ಟ ಬಾರ್ಡರು ಚೆನ್ನಾಗಿದೆ. ಮೇ ಬಿ ನನ್ನ ಮುಖಕ್ಕೆ ಚೆನ್ನಾಗಿ ಕಾಣಬಹುದು ಅಂತ ತೊಗೊಂಡಿದ್ದೀನಿ. ನಾನು ನನ್ನ ಹತ್ರ ಎಲ್ಲ ಈ ಆಲ್ಮೋಸ್ಟ್ ಇವಾಗ ಇಲ್ಲಿರೋ ಅಂಥ ಅಂತ ಎಲ್ಲ ಕಾಂಬಿನೇಷನಲ್ಲೂ ಸ್ಯಾರೀಸ್ ಚ ಇದೆ ನನ್ನ ಹತ್ರ. ಸೊ ಹಂಗಾಗಿ ಈ ಕಾಂಬಿನೇಷನ್ನಲ್ಲಿ ಇರಲಿಲ್ಲ, ಇಲ್ಲ ಅನಿಸುತ್ತೆ. ಮೇ ಬಿ ಗ್ರೀನ್ ಬ್ಲೌಸ್ ಇರಬಹುದು, ಬಟ್ ಒಂಥರ ಈ ಗ್ರೀನ್ ಚೆನ್ನಾಗಿತ್ತು, ಗ್ರೀನ್ ಆ್ಯಂಡ್ ಆರೆಂಜು, ಹಂಗಾಗಿ ಇದನ್ನು ತೊಗೊಂಡಿದ್ದೀನಿ. ಆ್ಯಂಡ್ ಚೆನ್ನಾಗಿದೆ, ಎಲ್ಲ ಸ್ಯಾರೀಸ್ ಕೂಡ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ನನಗೆ ಇಷ್ಟಪಟ್ಟು ನಾನು ಚೂಸ್ ಮಾಡಿರೋದು ಪರ್ಸ್ನಲ್ ಆಗಿ ಚೆನ್ನಾಗಿದೆ, ಇಷ್ಟ ಆಗಬಹುದು ಅಂತ ಈ ಥರ ಸ್ಯಾರೀಸ್ ತೊಗೊಂಡು ವರ್ಷಕ್ಕೆ ಒಂದು ಸಾರಿ ಕೊಡೋದು. ನಾನು ನಾನು ವರ್ಷಕ್ಕೆ ಒಂದು ಸಾರಿ ಕೊಡೋ ಅಂಥದ್ದು. ಇವಾಗ ಸ್ಯಾರೀಸ್ ಕೊಟ್ಟಾಗ ಅವ್ರಿಗೆ ಒಂದು ಸ್ವಲ್ಪ ಏನಿಂಥ ಸ್ಯಾರಿ ಕೊಟ್ಟಿದ್ದಾರೆ ಅಂತ ಅನಿಸ್ಬಾರ್ದು. ಇಲ್ಲ ಕೊಡು ಕೊಟ್ಟರೆ ಚೆನ್ನಾಗಿರೋದು ಕೊಡಬೇಕು ಅಥವಾ ಸುಮ್ಮನಿರಬೇಕು. ಹಂಗಾಗಿ ಒಂದು ಸ್ವಲ್ಪ ಚೆನ್ನಾಗಿರೋದ್ರಲ್ಲೇ ತೊಗೊಂಡಿದ್ದೀನಿ. ಮೇ ಬಿ ಎಲ್ಲರಿಗೂ ಇಷ್ಟ ಆಗಬಹುದು.
ಯಾವುದು ತೆಗ್ದಾಕೋ ಥರ ಆ್ಯಂಡ್ ಕ್ವಾಲಿಟಿ ಇಲ್ಲದೆ ಅಂತೂ ಇಲ್ಲ. ನಾನು ಯಾಕೆ ಅಂತಂದರೆ ನಾನು ವರ್ಷಕ್ಕೆ ಒಂದ್ಸರಿ ಕೊಡ್ತೀನಿ ಅನ್ನೋದಕ್ಕಿಂತ ಇವಾಗ ಕೊಡೋವಾಗ ನಾವು ದುಡ್ಡು ಖರ್ಚು ಮಾಡಿ ಕೊಡೋದು ಹೆಚ್ಚಲ್ಲ. ಕೊಟ್ಟ ಮೇಲೆ ಅವರು ಸಮಾಧಾನವಾಗಿ ಉಟ್ಕೋಬೇಕು. ಏ ಏನಪ್ಪ ಇಂಥ ಸ್ಯಾರಿ ಕೊಟ್ಟಿದ್ದಾರೆ, ಏನಕ್ಕೆ ಕೊಡಬೇಕು ಆ ಥರ ಅನಿಸ್ಬಾರ್ದು. Because ನನಗೆ ಅಷ್ಟೇ, ಯಾರ ಕತೆನೂ ಬೇಡ. ಫಾರ್ ಎಕ್ಸಾಂಪಲ್ ನಾನೇ ಅಂದ್ಕೊಳ್ಳಿ, ಯಾರಾದರೂ ನನಗೆ ಇವಾಗ ಕುಂಕುಮಕ್ಕೆ ಸೀರೆ ಕೊಟ್ಟಿರ್ತಾರೆ, ಆವಾಗ ಏನು ಅನ್ಸುತ್ತೆ ಅಂತ ಅಂದರೆ ಈ ಥರ ಸೀರೆ ಕೊಡೋ ಬದಲು ಏ ಸುಮ್ಮನೆ ಇರ್ಬೋದಲ್ವಾ ಅನ್ಸುತ್ತೆ. Because ನಾವು ಉಟ್ಕೊಳ್ಳೋಕ್ಕೂ ಆಗಲ್ಲ, ಆ ಕಡೆ ಬೇರೆಯವ್ರಿಗೆ ಕೊಡೋಕ್ಕೂ ಆಗಲ್ಲ. ಆ ಥರ ಇದ್ದಾಗ ಸುಮ್ಮನೆ ಯಾ ಚೆನ್ನಾಗಿರಲ್ಲ. ಸೊ ಹಂಗಾಗಿ ನೋಡಿಕೊಂಡು ಒಂದು ಸ್ವಲ್ಪ ಚೆನ್ನಾಗಿರೋ ಸೀರೆಸಲ್ಲೇ ತಂದಿದ್ದೀನಿ. ಮೇ ಬಿ ಎಲ್ಲರಿಗೂ ಇಷ್ಟ ಆಗಬಹುದು ಸೀರೆಗಳು. ಆ್ಯಂಡ್ ಒಂಥರ ಈ ಹಬ್ಬ ಚೆನ್ನಾಗಿರುತ್ತೆ ಅಲ್ಲ, ಗೌರಿ ಹಬ್ಬ. ತವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತಗೊಂಡು ಬರುವಂಥದ್ದು. ಆ್ಯಂಡ್ ಒಂಥರ ಹೆಣ್ಮಕ್ಳಿಗೆ ಈ ಹಬ್ಬ ಅಂದರೆ ಎಷ್ಟು ಆಸೆ ಅಲ್ವಾ. ಏನೋ ಸಿಗುತ್ತೆ ಅಂತ ಅಲ್ಲ, ಗೌರಿ ಗಣೇಶ ಹಬ್ಬ ಅಂತ ಅಂದರೆ ಹೆಣ್ಮಕ್ಳಿಗೆ ಎಷ್ಟು ಆಸೆ ಅಲ್ವಾ, ಎಷ್ಟು ಖುಷಿ ಅಲ್ವಾ ಈ ಗೌರಿ ಗಣೇಶ ಹಬ್ಬ ಬಂದರೆ ತವ್ರ ಮನೆಗೆ ಹೋಗ್ಬೋದು. ಆ್ಯಂಡ್ ಅವ್ರು ಕೊಡೋ ಅಂಥ ಅರ್ಶಿನ ಕುಂಕುಮ, ಅವ್ರು ಕೊಡೋ ಅಂಥ ಅರ್ಶಿನ ಕುಂಕುಮ ಬೆಲೆನೇ ಕಟ್ಟೋಕ್ಕಾಗದೇ ಇರೋ ಅಂಥದ್ದು. ಆ್ಯಂಡ್ ಏನೋ ಸಿಗುತ್ತೆ ಅನ್ನೋದಕ್ಕಿಂತ ಅರ್ಶಿನ ಕುಂಕುಮ ಕೊಡೋವಾಗ ಆ ಫೀಲ್ ಇರುತ್ತಲ್ಲ, ಅದು ನೆಕ್ಸ್ಟ್ ಲೆವೆಲ್ ಬಿಡಿ. ಆ್ಯಂಡ್ ಏನಿದು ಇಷ್ಟು ಸೀರೆಗಳು ಕೊಡಲೇಬೇಕಾ ಅಂತ ಅನ್ಕೊಬೋದು. ಈಗ ಅವ್ರು ನಮಗೆ ಪ್ರೀತಿಯಿಂದ ಕೊಡ್ತಾರೆ ಅಂದಮೇಲೆ ಇಸ್ಕೊಳ್ಳೋದು ಮಾತ್ರ ಅಲ್ಲ, ಅದು ನಮ್ಗೆ ಇಸ್ಕೊಳ್ಳೋವಾಗ ನಮಗೆ ಕೊಡೋ ಅಂಥ ಶಕ್ತಿ ಕೂಡ ಇರಬೇಕು. ಅವ್ರ ಪ್ರೀತಿಯಿಂದ ಕೊಡ್ತಾರೆ, ಅವ್ರು ಹೆಂಗ್ ಏನೇ ಕೊಟ್ಟರು ಹೆಂಗೆ ಕೊಟ್ಟರು ಅರ್ಶಿನ ಕುಂಕುಮ ಅಂತ ನಮಗೆ ಪ್ರೀತಿಯಿಂದ ಕೊಟ್ಟಾಗ ನಾವು ಏನಾದರೂ ಕೊಡಬೇಕಲ್ವಾ, ಅದು ಸಂಪ್ರದಾಯ. ಇಸ್ಕೊಳ್ಳೋದು ಹೆಚ್ಚಲ್ಲ, ಅದಕ್ಕೆ ತಕ್ಕಾಗ ನಾವು ರಿಟರ್ನ್ ಮಾಡ್ತೀವಲ್ಲ ಅದು ವ್ಯಾಲ್ಯೂ. ಹಂಗಾಗಿ ತಗೊಂಡಿರೋಂಥದ್ದು. ಹಲೋ. ಆ್ಯಂಡ್ ಇದೊಂದು ಪುಟಾಣಿ ಫ್ರಾಕ್ ಆರ್ಡರ್ ಮಾಡಿದ್ದೆ ಮಿಂತ್ರಾ ಅಲ್ಲಿ, ಚೆನ್ನಾಗಿದೆ ಇದೂ. ಆ್ಯಂಡ್ ಮಕ್ಕಳಿಗೆ ಮಕ್ಕಳಿಗೆ ಗ್ರೀನ್ ಕಲರಲ್ಲಿ ಕೆಲವೊಂದು ಲಂಗ ಬ್ಲೌಸ್ ಥರದ್ದು ಎಲ್ಲ ತಗೊಂಡೆ. ನನಗೆ ಸ್ಕೂಲ್ಗೆ ಮಗುನ ಕರ್ಕೊಂಬರೋಕ್ಕೆ ಟೈಮ್ ಆಯಿತು. ಸೊ ನಾನೆಲ್ಲ ಕ್ಲೀನಾಗೆ ತಕ್ಕೊಂಡು ಓಪನ್ ಮಾಡೋಕ್ಕೆ ಟೈಮು ಇಲ್ಲ. ಹಾಂ ಚಿಕ್ಕಾಗಿದೆಲ್ಲ ಎತ್ತಿಟ್ಟು ಹೋಗ್ಬೇಕು. ಮುದ್ದುದು ನೋಡಿಸ್ಬಿಡ್ತೀನಿ. ಮುದ್ದುದು ಅಷ್ಟೆ, ಅವಳದು ಒಂಥರ ಪಿಂಕ್ ಆ್ಯಂಡ್ ಗ್ರೀನು, ಇವಳದು ಒಂಥರ ಕ್ರೀಮ್ ಆ್ಯಂಡ್ ಗ್ರೀನ್ ಈ ಥರ.
ಮುದ್ದುಗೆ ಎರಡು ಜೊತೆ, because ಅವಳ ಬರ್ಡೇ ಇದೆ, ಹಂಗಾಗಿ ಅವಳಿಗೊಂದು ಎರಡು ಜೊತೆ ತೊಗೊಂಡಿದ್ದೀನಿ. ಆನ್ಲೈನಲ್ಲಿ ಒಂದು ಆರ್ಡ್ರ್ ಆರ್ಡರ್ ಮಾಡಿದ್ದೀನಿ, ನೋಡಬೇಕು ಅದು ಟೈಮಿಗೆ ಬರುತ್ತಾ ಇಲ್ಲ ಗೊತ್ತಿಲ್ಲ. ಇದಂತ ಎಷ್ಟು ಚೆನ್ನಾಗಿದೆ, ಕ್ಯೂಟಾಗಿದೆ. ಇದನ್ನು ಕೇಕ್ ಕಟ್ ಮಾಡುವಾಗ ಹಾಕ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ನೋಡ್ಬೇಕು. ಸದ್ಯಕ್ಕೆ ನಾನು ಹೋಗಬೇಕು, ಟೈಮು ಆಗೋಗಿದೆ. ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ please don't forget to like, share and subscribe to my YouTube channel. Thank you, thank you so much for watching. Bye, see you next vlog.